ಫೇಸ್ ಒನ್ ಆಫ್ ಪೋಲಿಂಗ್ ಮುಗಿದ ತಕ್ಷಣ ಭಾಳ ಒಂದು ಸ್ಪಷ್ಟವಾದಂಥ ಚಿತ್ರಣ ಬಿ ಜೆ ಪಿಯವರಿಗೆ ಕಾಣಿಸ್ತಾ ಇದೆ. ಅವರಿಗೆ ನಿರೀಕ್ಷೆ ನಿರೀಕ್ಷೆಗೆ ತಕ್ಕಂತೆ ಅವರಿಗೆ ಫೇಸ್ ಒನ್ನಲ್ಲಿ ಮತದಾನ ಆಗಿಲ್ಲ ಅಂತ ಭಾಳ ಎದ್ದು ಕಾಣ್ತಾ ಇದೆ. ಅವರು ಈಗ ಬ್ಯಾಕ್ ಫುಟ್ನಲ್ಲಿದ್ದಾರೆ. ಯಾವ ಪ್ರಧಾನಮಂತ್ರಿ ಫೇಸ್ ಒನ್ ಪೋಲಿಂಗ್ಗಿಂತ ಮುಂಚೆ ನಾನು ವಿಶ್ವಗುರು ಇದ್ದೀನಿ, ನಾನು ಮಹಾಪ್ರಭು ಇದ್ದೀನಿ, ನಾನು ದೇಶದ ಗೌರವ ಹೆಚ್ಚಿಸಿದ್ದೀನಿ, ಇವತ್ತು ಅಮೇರಿಕ ಇರ್ಬೋದು, ರಷ್ಯಾ ಇರ್ಬೋದು, ಬ್ರಿಟನ್ ಇರ್ಬೋದು, ಎಲ್ಲರೂ ಇವತ್ತು ನಮಗೆ ಭಾಳ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದ ಪ್ರಧಾನಮಂತ್ರಿಗಳು ಮೊದಲನೇ ಹಂತದ ಚ ಏನು ಮತದಾನ ಆದಮೇಲೆ ಹತಾಶರಾಗಿ ಇವತ್ತು ಅವರ ಹಳೆ Gujarat model of development and elections ಏನಿದೆ ಅದಕ್ಕೆ ಇಳಿದು ಬಿಟ್ಟಿದ್ದಾರೆ. ದಯವಿಟ್ಟು ತಾವು ಅವರು ಫೇಸ್ ಒನ್ಗಿಂತ ಮಾಡಿರುವಂಥ ಸ್ಪೀಚಸ್ ಕೇಳಿ, ಮತ್ತು ಫೇಸ್ ಒನ್ ಮತದಾನ ಆದಮೇಲೆ ಇರುವಂಥ ಭಾಷಣಗಳನ್ನು ಕೇಳಿ, ಅಜಗಜಾಂತರ ವ್ಯತ್ಯಾಸ ಇದೆ. ಫೇಸ್ ಒನ್ಗಿಂತ ಮುಂಚೆ ಅವರು ಅಲ್ಪಸಂಖ್ಯಾತರ ಬಂಧುಗಳಾಗಿದ್ದರು. ಇವತ್ತು ಇಡೀ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಏನು ಸ್ವಾತಂತ್ರ್ಯದಿಂದ ಸ್ವಾಭಿಮಾನದಿಂದ ಉಸಿರಾಟ ಆಡ್ತಾ ಇದ್ದಾರೆ, ಅದು ಮೋದಿಯವರಿಂದ ಇತ್ತು ಅಂತ ಹೇಳ್ತಾ ಇದ್ರು. ಮುಸ್ಲಿಂ ಹೆಣ್ಮಕ್ಳಿಗೆ ಟ್ರಿಪಲ್ ತಲಾಕಿಂದ ಮುಕ್ತಿ ಕೊಡಿಸಿದ್ದೆ ಅಂತ ಇದ್ರು. ಕಾಶ್ಮೀರ್ನಲ್ಲಿ ಮತ್ತೊಮ್ಮೆ ನಾವು ಎಲ್ಲರಿಗೂ ಒಂದು ಸ್ವಾಭಿಮಾನದ ಬದುಕು ಕೊಟ್ಟಿದ್ದೀವಿ, ಸ್ವಾವಲಂಬಿತ ಬದುಕು ಕೊಟ್ಟಿದ್ದೀವಿ, ಆರ್ಟಿಕಲ್ ತ್ರೀ ಸೆವೆಂಟಿ ತಂದಿ ಅಂತ ಹೇಳ್ತಾ ಇದ್ರು. ಸೌದಿ ಅರೇಬಿಯನ ಕ್ರೌನ್ ಪ್ರಿನ್ಸ್ ಹತ್ರ ಮಾತನಾಡಿ ನಾನು ಮುಸಲ್ಮಾನರಿಗೆ ಹಜ್ ಕೋಟ ಏನಿತ್ತು ಅದನ್ನು ಜಾಸ್ತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅಂದರೆ ಫೇಸ್ ಒನ್ ಪೋಲಿಂಗ್ಗಿಂತ ಮುಂಚೆ ಇವ್ರಕ್ಕಿಂತ ದೊಡ್ಡ ಸೇವಿಯರೇ ಇರಲಿಲ್ಲ ಮೈನಾರಿಟೀಸಿಗೆ. ಆದರೆ ಈಗ ಅದೇನಾಯ್ತೋ ಗೊತ್ತಿಲ್ಲ, ಇಪ್ಪತ್ತೆರಡನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಎಲ್ಲ ಹಿಂಗೆ ಮಾತಾಡ್ತಾ ಇದ್ರು, ಇಪ್ಪತ್ತನೇ ತಾರೀಕು ಸುಮ್ಮನಿದ್ರು, ಇಪ್ಪತ್ತನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ನಾಗ್ಪುರಿಗೆ ಹೋದ್ರಂತೆ, ಆರ್ ಎಸ್ ಎಸ್ ಕಚೇರಿಗೆ ಭೇಟಿಯಾದರು. ಅಲ್ಲೇನು ಮಾತುಕತೆ ಆಯಿತೋ ಗೊತ್ತಿಲ್ಲ. ಕಳೆದ ಮೂರು ದಿನದ ತಾವು ಭಾಷಣಗಳನ್ನು ತಾವು ಆಲಿಸಬೇಕು.
ಒಬ್ಬ ಪ್ರಧಾನಮಂತ್ರಿ ಮಾತಾಡುವಂಥ ಮಾತುಗಳು ಇದು ಅಂತ ನಿಮಗೆ ತಮಗೆ ಅನುಮಾನ ಬರುತ್ತೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಎರಡು ಚೆಂಬುಗಳನ್ನು ಪ್ರದರ್ಶಿಸಿ ಉಮೇಶ್ ಜಾಧವ್ ಇವುಗಳನ್ನೇ ಕಲಬುರಗಿಗೆ ಕೊಟ್ಟಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಇನ್ನೇನು ಈ ಖಾಲಿನೇ ಇದೆ ನೋಡ್ರಿ. ಹಾ, ಏನಿಲ್ಲ, ಇದು ಬಿ ಜೆ ಪಿಯವರ ಉಮೇಶ್ ಮತ್ತು ಉಮೇಶ್ ಜಾಧವ್ ಅವರ ಅದ್ಭುತವಾದಂಥ ಕೊಡುಗೆ. ಕಳೆದ ಹತ್ತು ವರ್ಷ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿದ್ದು, ಉಮೇಶ್ ಜಾಧವ್ ಅವರು ಐದು ವರ್ಷದಲ್ಲಿ ಕೊಟ್ಟಿದ್ದು. ಆಯ್ತಾ? ಮೊನ್ನೆ ಸುಪ್ರೀಂ ಕೋರ್ಟ್ ಅವರ ಆದೇಶ ಏನಿತ್ತು ರೀ? ಬರ ನಿರ್ವಹಣೆಗೋಸ್ಕರ ನಾವು ಸುಪ್ರೀಂ ಕೋರ್ಟ್ ಮೆಟ್ಟಲು ಏರಿದ್ವಿ. ಎರಡು ಹಿಯರಿಂಗ್ ಆಗಿದೆ. ಇಲ್ಲಿ ಇಲ್ಲಿ ನಿಮ್ಮ ಅಮಿತ್ ಶಾ ಅವರು ಮತ್ತೆ ನಿರ್ಮಲಾ ಸೀತಾರಾಮನ್ ಅವರು ಬಂದು ಏನು ಹೇಳ್ತಾರೆ, ನಾವು ಸಬ್ಮಿಟೇ ಮಾಡಿಲ್ಲ ರಿಪೋರ್ಟು ಟೈಮಿಗೆ ಅಂತ. ಕರೆಕ್ಟಾ? ಎರಡು ಸರಿ ಆರ್ಗ್ಯುಮೆಂಟ್ ಆದಾಗ ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಯಾರು ಸರ್ಕಾರದ ಪರವಾಗಿ ಮಾತನಾಡ್ತಾ ಇದ್ರೆ ಒಂದ್ಸರಿನೂ ಆರ್ಗ್ಯುಮೆಂಟೇ ಮಾಡಿಲ್ಲ ಅಲ್ಲ, ಒಂದ್ಸರಿನೂ ಕೂಡ ನಾವು ರಿಪೋರ್ಟ್ ಲೇಟ್ ಸಬ್ಮಿಟ್ ಮಾಡಿಲ್ಲ ಅಂತಲ್ಲ. ಐದೇ ನಿಮಿಷದಲ್ಲಿ ಮುಗಿಸ್ಬಿಟ್ರು. ಹೋದ ಬಾರಿ ಏನಂತ ಹೇಳಿದ್ರು ಗೊತ್ತಾ ನಿಮಗೆ? ತಾವು ದಯವಿಟ್ಟು ಆ ಟ್ರಾನ್ಸ್ಕ್ರಿಪ್ಟ್ಸ್ ಓದ್ಬಿಡ್ರಿ. ಇಲ್ಲ ಸರ್, ಇಲ್ಲ ಸ್ವಾಮಿಗಳೇ, ಇದರಲ್ಲಿ ಇದರಲ್ಲಿ ವಾದ ಮಾಡೋದಂತ ಏನಿಲ್ಲ, ನಮ್ಗೆ ಒಂದು ವಾರ ಟೈಮ್ ಕೊಡಿ, ನಾವು ಮಾಡ್ಕೊಡ್ತೀವಿ ಅಂತ. ಅಂದರೆ ಏನರ್ಥ? That means they are guilty. Attorney General of India ಐದೇ ನಿಮಿಷದಲ್ಲಿ ಮುಗಿಸ್ಬಿಡ್ತಾರೆ. ನಮ್ಮ ವಾದವನ್ನ ಮಂಡಿಸ್ಲಿಕ್ಕೂ ಬಿಡಲ್ಲ. ಇಲ್ಲ ಇಲ್ಲ ಇವ್ರು ಕರೆಕ್ಟ್ ಇದ್ದಾರೆ, ನಾವು ಒಂದು ವಾರದಲ್ಲಿ ನಾವು ಎಲೆಕ್ಷನ್ ಕಮಿಷನಿಗೆ ಮಾತಾಡಿ ನಾವು ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ನಮ್ಗೆ ಸಿಕ್ಕಿರೋದು ಚೊಂಬು. ಆ ಅಕ್ಷಯ ಪಾತ್ರ ಅಂತ ಹೇಳಿದ್ದು ಜೆ ಡಿ ಎಸ್ ಅವರು, ಅದು ಕರೆಕ್ಟು. ಆದರೆ ಕನ್ನಡಿಗರಿಗಲ್ಲ, ಜೆ ಡಿ ಎಸ್ಸಿಗೆ ಅಕ್ಷಯ ಪಾತ್ರ. ಅವ್ರ ಕುಟುಂಬವನ್ನು ಉಳಿಸ್ತಾ ಇದಾರಲ್ಲ ಬಿ ಜೆ ಪಿಯವರು, ಅವ್ರಿಗೆ ಅಕ್ಷಯ ಪಾತ್ರ, ಕನ್ನಡಿಗರಿಗಲ್ಲ. ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇರೋದು, ಕನ್ನಡಿಗರಿಗೆ ಖಾಲಿ ಚಂಬು ಕೊಟ್ಟಿರೋದು, ಜೆ ಡಿ ಎಸ್ ಅಕ್ಷಯ ಪಾತ್ರ ಕೊಟ್ಟಿರೋದು. ಅದ್ರಲ್ಲಿ ನಮ್ದೇನು ಬಿ ಜೆ ಪಿಯವರು ಎಲ್ಲನೂ ಅವರಿಗೆ ಕೊಟ್ಟಿರೋದಲ್ಲ, ಮೂರು ಸೀಟು ಒಂದೇ ಕುಟುಂಬದಲ್ಲಿ ಕೊಟ್ಟಿರೋದು ಎಲ್ಲ ಮಾಡಿದಾರಲ್ಲ ಪಾಪ.